ಎಸ್, ಇನ್ನು Kalaburgi ಯ ನೂತನ ಮೇಯರ್ ವರ್ಷಾ ಜಾನೆ ಗಣೇಶ ವಿಸರ್ಜನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಅಧಿಕಾರ ಸ್ವೀಕಾರದ ನಂತರ ಮೊದಲ ಬಾರಿಗೆ ವರ್ಷಾ ಜಾನೆ ಪಾಲಿಕೆ ಅಧಿಕಾರಿಗಳೊಂದಿಗೆ ನಗರದ ಅಪ್ಪ ಕೆರೆಯ ಗಣೇಶ ವಿಸರ್ಜನಾ ಸ್ಥಳಕ್ಕೆ ಭೇಟಿ ನೀಡಿ ಪೂರ್ವಭಾವಿ ಸಿದ್ಧತೆಯ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನ ಮಾಡಿದ್ದಾರೆ. ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಸುರಕ್ಷತೆಗಾಗಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ವಿಸರ್ಜನಾ ಕಾರ್ಯವೀಕ್ಷಣೆಗೆ ಎಲ್ಇಡಿ ಕೂಡ ಅಳವಡಿಸಲಾಗಿದೆ ಅಂತ ತಿಳಿಸಿದ್ದಾರೆ.
ಬರೋದೆಲ್ಲ ಈ ಕಡೆದೆ ಹೊರ ಹೋಗೋದೊಂದು. ಬಟ್ ಬರ್ಬೇಕಾದ್ರ ಈ ಲೈನ್ ಪೂರಾ ಗಣಪತಿ ಇರ್ತಾವ. ಅವನು ಕ್ರೇನ್ ನಡೀತಿರ್ತದೆ, ಈ ಕ್ರೇನ್ ನಡೀತಿರ್ತದೆ. ಬಟ್ ಹೊರ ಹೋಗೋದೆಲ್ಲ ಹಿಂಗೆ. ಏಳನೇ ದಿನ ತನ ಮತ್ತೆ ಹೆಂಗದ ಹಂಗ ಮಾಡ್ಬಿಡ್ತೀವಿ. ಹುಳ ಹಾಕ್ಬಾರ್ದು, ಬರ್ದು ಹಾಕಿ.